ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆದೇಶ ನೀಡಿದ ನಿಯಮಗಳನ್ನು ಮೀರಿ ಕಾನೂನು ಬಾಹಿರವಾಗಿ ಸಾರ್ವಜನಿಕರಿಂದ ಹಣ ಲೂಟಿ.
ಎರಡು ಆಧಾರ್ ಕಾರ್ಡ್ ನಂಬರ್, ಮೊಬೈಲ್ ನಂಬರ್ ನಾ ಇದಕ್ಕೆ ರೀ. ಎಷ್ಟು? ಒಂದು ಮೊಬೈಲ್ ನಂಬರ್ ಲಿಂಕ್ ಮಾಡಿ ಕಟ್ರಿ.
150.
ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ್ ನಗರದ BSNL ಆಫೀಸ್ನಲ್ಲಿ ಟೆಂಡರ್ ಪಡೆದ
100 ಎರಡಕ್ಕಾದ್ರೆ
350.
ಗುತ್ತಿಗೆದಾರ ಮನಬಂದಂತೆ ಅಮಾಯಕರಿಂದ ಹಣ
350,
300.
ವಸೂಲಿ ದಂಧೆ ದಿನಾಲೂ ನಡೆಯುತ್ತಿದೆ.
300.
ಸರ್ಕಾರದ ನಿಯಮದ ಪ್ರಕಾರ ಆಧಾರ್ ಕಾರ್ಡ್ ನವೀಕರಣ ಅಥವಾ
ಎಷ್ಟು ತಾಸ್ನಾಗ, ಎಷ್ಟು ದಿವ್ಸನಾಗ ಲಿಂಕ್ ಆಗ್ತದೆ? ಲೇಟ್ ಆಗ್ತದೆ.
72 ಅವರ್ಸ್ದಾಗ ಆತಿತ್ತು ರೀ.
ತಿದ್ದುಪಡಿ ಆನ್ಲೈನ್ ಮತ್ತು ಆಫ್ಲೈನ್ 2024.
ಅದು ಒಂದು 3-4 ತಾಸ್ದಾಗ ಆತಿತ್ತು.
ನಿಮ್ಮ ಹೆಸರು, ನಿವಾಸ, ಫೋನ್ ಸಂಖ್ಯೆ, ಲಿಂಗ ಮತ್ತು ಜನ್ಮ ದಿನಾಂಕವನ್ನು ನಿಮ್ಮ ಆಧಾರ್
ಹಂಗೇನು ಅರ್ಜೆಂಟ್ ಇದ್ರಿ? ಅರ್ಜೆಂಟ್ ಇತ್ತಂದ್ರೆ
ಮ್ಯಾಲಿಂದ ರೀ, ನಮ್ಮ ಕೈಯಾಗ ಏನಿಲ್ಲ.
ಕಾರ್ಡ್ನಲ್ಲಿ ಪಟ್ಟಿ ಮಾಡಬೇಕಾದ್ರೆ, ನಿಮ್ಮ ಆಧಾರ್ ಕಾರ್ಡನ್ನು ಮಾರ್ಪಡಿಸಲು ನೀವು ಬಯಸಿದರೆ ನೀವು ಆಧಾರ್ ನೋಂದಣಿ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ
ಅವು ರಿಜೆಕ್ಟ್ ಎಲ್ಲ ಆತಾವೆ ರೀ. ಮತ್ತೆ ಮಾಡಿಕೊಡ್ಲಿಕ್ಕೆ ಹತ್ತಿತ್ತು ರೀ, ಮಾಡಿಸ್ಕೊಟ್ಟೆ.
ಲಘು ಮಾಡ್ತದ ಅಂದ್ರೆ ನಮ್ಗೆ ಲಘು ಬೇಕೈತೆ.
ಅಥವಾ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ ಭಾರತೀಯ ವಿಶಿಷ್ಟ ಗುರುತಿನ
ಮ್ಯಾಲಿಂದ ಆಗ್ಬೇಕು ರೀ.
ಎರಡು ನೂರು ಅದಕ್ಕೆ ನಮ್ಗೆ ಅರ್ಜೆಂಟ್ ಬೇಕಾದ್ರೆ ಒಟ್ಟು
ಪ್ರಾಧಿಕಾರ ಇತ್ತೀಚೆಗೆ
ಹಾಂ ರೀ, ನಮ್ಮ
ಅರ್ಜೆಂಟ್ ಚೇಂಜ್ ಮಾಡ್ಬೇಕು.
ಆಧಾರ್ ನೋಂದಣಿ ಮತ್ತು ನವೀಕರಣಗಳಿಗಾಗಿ ಪರಿಷ್ಕೃತ ನಿಯಮಗಳನ್ನು ರೂಪಿಸುವ ಅಧಿಸೂಚನೆಯನ್ನು
ಕೈಯಾಗಿಲ್ಲ ರೀ ಸಾವ್ಕಾರ. ಈಗ ಹಾಕಿ ಕೊಡ್ತೇನೆ ರೀ, ಹತ್ತಾಗೆಲ್ಲ ಆತೈತೆ ರೀ.
ಏನು ಕಡಿಮೆ ಇಲ್ಲ ರೀ?
ಹೊರಡಿಸಿದೆ.
ಏನು?
ಈಗೇನು ಕಡಿಮೆ ಅಷ್ಟೇ ರೀ, 150 ರೂಪಾಯಿ ರೀ.
ತಿದ್ದುಪಡಿ ಮಾಡಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು
ಹಾಂ,
ಎಷ್ಟು ರೀ?
ಆಧಾರ್ಗೆ ಲಿಂಕ್ ಮಾಡಲು ಆನ್ಲೈನ್ನಲ್ಲಿ ಹೆಸರು, ವಿಳಾಸ, ಲಿಂಗ ಮತ್ತು ಜನ್ಮ ದಿನಾಂಕದ ವಿವರಗಳನ್ನು ನವೀಕರಿಸುವ ಸಲುವಾಗಿ ಕನಿಷ್ಠ
ಅವು ರಿಜೆಕ್ಟ್ ಎಲ್ಲ ಅದಕ್ಕೆ ಮತ್ತೆ ನಮ್ಗೆ ರೀಎನ್ರೋಲ್ಮೆಂಟ್ ಮಾಡಿಕೊಡ್ಬೇಕು. ರಿಜೆಕ್ಟ್ ಭೀ ಆತಾವೆ ರೀ.
ಎರಡು ಎರಡು ಕೊಡ್ತೇವೆ ನೋಡಿರಿ, ಎರಡು ನಂಬರ್ ಕಮ್ಮಿ ಮಾಡಿರಿ.
ಫೀಸನ್ನು ಸರ್ಕಾರ ನಿಗದಿಪಡಿಸಲಾಗಿದೆ. ಆದರೂ ಸಹ ಸರ್ಕಾರಿ ಫೀಸ್ ಇದ್ರೂ ಕೂಡ ಇವರು 130ರಿಂದ
ಎರಡು ನಂಬರ್ ಕೊಡ್ತೇವೆ ರೀ. ಎರಡು ಆಧಾರ್ ಕಾರ್ಡ್ ರೀ.
ಅಣ್ಣ, ನಾ ಭೀ ಕೆಲ್ಸಕ್ಕೆ
150 ರೂಪಾಯಿವರೆಗೆ ಬೇರೆ ಬೇರೆ ಕಾರಣ ಹೇಳಿ BSNL ಆಫೀಸ್ನಲ್ಲಿ ಟೆಂಡರ್ ಪಡೆದಿರುವ ಕಾಮನ್ ಸರ್ವಿಸ್ ಸೆಂಟರ್ ಅವರಿಂದ ಮನ ಬಂದಂತೆ ಸಿಕ್ಕಾಪಟ್ಟೆ ಹಣ ಲೂಟಿಗೆ ಮುಂದಾಗಿದ್ದಾರೆ.
ಹೌದು ರೀ. ಎರಡು ತೊಗೋತೀರಿ? ಎರಡು ತೊಗೊಳೋರು ಎಷ್ಟು ರೀ? 300 ರೀ.
ಇಷ್ಟೊಂದು ಹಣ ಏಕೆ ತಗೋತೀರಿ ಅಂತ ಕೇಳಿದರೆ ಉಡಾಫೆ ಉತ್ತರ ಕೊಡ್ತಾರೆ.
300 ಭಾಳ.
ಹಾಂ, ನಾ ಭೀ ಕೆಲ್ಸಕ್ಕೆ ಇದ್ದೇನೆ.
ಎರಡು Aadhaar card number, mobile number ಚಿತ್ ನಾ ಇದಕ್ಕೆ ರೀ. ಎಷ್ಟು ರೀ?
ಹಾಂ ರೀ.
ಒಂದು ಮೊಬೈಲ್ ನಂಬರ್ ಲಿಂಕ್ ಮಾಡಿ ಕಟ್ರಿ.
150.
ಹಾಂ, 100.
150. 50.
ಎರಡಕ್ಕಾದ್ರೆ
350. 300.
350, 300.
300.
ಎಷ್ಟು ತಾಸ್ನಾಗ, ಎಷ್ಟು ದಿವ್ಸನಾಗ ಲಿಂಕ್ ಆಗ್ತದೆ? ಲೇಟ್ ಆಗ್ತದೆ.
72 ಅವರ್ಸ್ದಾಗ ಆತಿತ್ತು ರೀ. ಅದು ಒಂದು 3-4 ತಾಸ್ದಾಗ ಆತಿತ್ತು ರೀ.
4 ತಾಸು. ಹಾಗೇನು ಅರ್ಜೆಂಟ್ ಇದ್ದರೆ?
ಹಾಂ ರೀ, ಮ್ಯಾಲಿಂದ ರೀ, ನಮ್ಮ ಕೈಯಾಗ ಏನಿಲ್ಲ.
ಅರ್ಜೆಂಟ್ ಇತ್ತಂದ್ರೆ?
ಅವು ರಿಜೆಕ್ಟ್ ಎಲ್ಲ ಆತಾವೆ ರೀ. ಮತ್ತೆ ಮಾಡಿಕೊಡ್ಲಿಕ್ಕೆ ಹತ್ತಿತ್ತು ರೀ, ಮಾಡಿಸ್ಕೊಟ್ಟೇವೆ.
ಇಲ್ಲ, ಲಘು ಮಾಡ್ತದ ಅಂದ್ರೆ ನಮ್ಗೆ ಲಘು ಬೇಕಾಯ್ತು ರೀ.
ಮ್ಯಾಲಿಂದ ಆಗ್ಬೇಕು ರೀ ಅಣ್ಣ.
ಇಲ್ಲ, 200 ತೊಗೊಳ್ಳೋ, ಅದಕ್ಕೆ ನಮ್ಗೆ ಅರ್ಜೆಂಟ್ ಬೇಕಾದ್ರೆ ಒಟ್ಟು ಅರ್ಜೆಂಟ್ ಚೇಂಜ್ ಮಾಡ್ಬೇಕು.
ಹಾಂ ರೀ, ನಮ್ಮ ಕೈಯಾಗಿಲ್ಲ ರೀ ಸಾವ್ಕಾರ ಅದು.
ಹೌದಾ?
ಈಗ ಹಾಕಿ ಕೊಡ್ತೇನೆ ರೀ, ಛತ್ತಾಗೆಲ್ಲ ಆತೈತೆ ರೀ.
ಹಾಂ, ಏನು ಕಡಿಮೆ ಇಲ್ಲ ರೀ?
ಏನು ರೀ?
ಈಗೇನು ಕಡಿಮೆ ಅಷ್ಟೇ ರೀ, 150 ರೂಪಾಯಿ ಎಷ್ಟು ರೀ?
ಹಾಂ ರೀ, ಅವು ರಿಜೆಕ್ಟ್ ಎಲ್ಲ ಅದಕ್ಕೆ ಮತ್ತೆ ನಮ್ಗೆ ರೀಎನ್ರೋಲ್ಮೆಂಟ್ ಮಾಡಿ ಕೊಡ್ಬೇಕು ರೀ. ರಿಜೆಕ್ಟ್ ಭೀ ಆತಾವೆ.
ಹಾಂ ಹಾಂ ಹಾಂ. ಎರಡು ಎರಡು ಕೊಡ್ತೇವೆ ನೋಡಿರಿ, ಎರಡು ನಂಬರ್ ಕಮ್ಮಿ ಮಾಡಿರಿ.
ಹಾಂ ರೀ.
ಎರಡು ನಂಬರ್ ಕೊಡ್ತೇವೆ ರೀ. ಎರಡು ಆಧಾರ್ ಕಾರ್ಡ್ ರೀ.
ಹಾಂ ಅಣ್ಣ, ನಾ ಭೀ ಕೆಲ್ಸಕ್ಕೆ ಇದ್ದೇನೆ ಅಣ್ಣ.
ಹೌದು ರೀ. ಎರಡು ತೊಗೋತೀರಿ?
ಹಾಂ.
ಎರಡು ತೊಗೊಳೋರು.
ಏನು ರೀ?
ಎಷ್ಟು ರೀ? 300 ರೀ. ಆಯ್ತು ರೀ.
ಹೋಲೆ ಬ್ಯಾಡ್ರಿ, ಭಾಳ ಇದಾಗ್ತದೆ.
300 ಭಾಳ. ಹಾಂ.
ನಾನು ನಾ ಭೀ.
ಕೆಲ್ಸಕ್ಕಿದೆ ನಾನು.
ಹಾಂ.
ನಾನು ಕೆಲ್ಸಕ್ಕಿದ್ದೇನೆ ರೀ.
ಇಲ್ಲ ರೀ, 50 ರೂಪಾಯಿ, 100 ರೂಪಾಯಿ 100 ರೂಪಾಯಿ ತೊಗೋತಾರೆ.
ಹಾಂ, ತೊಗೋತಾರೆ ಅಷ್ಟೇ ಐತ್ರಿ, ಪೋಸ್ಟ್ನಾಗ ಅಷ್ಟೇ ಐತ್ರಿ.
ಹಾಂ, ನಿಮ್ದು 150 ರೂಪಾಯಿ ಜಾಸ್ತಿ ಆತು ರೀ. ಹಾಂ.
ನಾವೇ ಕೆಲ್ಸಕ್ಕಿದ್ದೆ ನಾವು.
ಹೌದಾ? ನಿಮ್ಮ ಹೆಸ್ರೇನು ರೀ?
ಹಾಂ.
ನಿಮ್ಮ ಹೆಸ್ರೇನು ರೀ?
ಅಯಾನ್ ರೀ.
ದಯಾನಂದ್ ರೀ.
ಹಾಂ, ಅಯಾನ್ ಅಯಾನ್, ಹಾಂ.
ದಯಾನಂದ್.
ಹಾಂ.
ರಾಯಣ್ಣ.
ಅಯಾನ್ ರೀ.
ಅಯ್ಯಣ್ಣ, ಸರಿ.
ಇರಿ, ನಿಮ್ಮ ಮಾಲಕರು ಯಾರು ಬರ್ತಾರೆ ಸರ್? ಅದಕ್ಕೆ ಮಾಲಕರು ಯಾರು ರೀ?
ಹಾಂ. ಅವರು ಯಾರು ರೀ ಅವ್ರು?
ಇಲ್ಲ, ಮಾಲಕರು ಯಾರು ಬರ್ತಾರೆ?
ಮಾಲಕ್ರು ಯಾರು ಬರ್ತಾರೆ?
ಮಾಲಕರು ಬ್ಯಾರೆದವ್ರು ರೀ.
ಯಾರ ಹೆಸರು ಹೇಳ್ರಿ? ನಂಬರ್ ಹೇಳಿ ಸರ್.
ಯಾರು ನೀವು?
ನಾ ಹೆಸ್ರು ಹೇಳ್ರಿ ನಂಬರ್.
ಹೆಸರು ಹೇಳ್ರಿ. ನಂಬರ್ ಬಗ್ಗೆ ನಮ್ಮ ಭೇಟಿ ಆಗ್ಬೇಕು ಅಷ್ಟೇ. BSNL SIM ಒಂದು ನಾವು ಏನು ಅರ್ಜೆಂಟ್ ಮಾಡಿ ಕೊಡ್ತಾರೆ, ನಮ್ಮ ವಿಚಾರ ಕೇಳುತ್ತೆ ಅಷ್ಟೇ. ರಿಟರ್ನ್
ಏನು?
ಏನಾಗಲ್ಲ ರೀ.